ಇನ್ನು ಲೋಕಸಭಾ ಚುನಾವಣೆ ಬಂತು ಅಂದ್ರೆ ಸಾಕು, Mandya ರಣಕಣ ಧಗಧಗಿಸುತ್ತೆ. ಹಿಂದಿನಂತೆ ಈ ಬಾರಿಯೂ ಕೂಡ ಸಕ್ಕರೆ ನಾಡಿನಲ್ಲಿ ಟಿಕೆಟ್ ಗುದ್ದಾಟ ಏರ್ಪಟ್ಟಿತ್ತು. ಅದರಲ್ಲೂ ಮಂಡ್ಯದಿಂದ ನಾನೇ ಸ್ಪರ್ಧಿಸ್ತೀನಿ ಅಂತ Sumalath Ambareesh ಅವರು ಕೂಡ ಘೋಷಿಸಿದ್ದರು. ಇಷ್ಟೇ ನೋಡಿ, ದಳಪತಿ ದೆಹಲಿಗೆ ಹೋಗಿ ತಾವು ಅಂದ್ಕೊಂಡಿದ್ದನ್ನ ಸಾಧಿಸಿದ್ದಾರೆ. Hassan ಹಾಗೆ Mandya ಕ್ಷೇತ್ರದ ಬಗ್ಗೆ ಮಾತನಾಡ್ತಾ ಇದ್ದಂತ ನಾಯಕರುಗಳಿಗೆ ಬ್ರೇಕ್ ಹಾಕಿದ್ದಾರೆ.
ಬಿಜೆಪಿ ಇಲ್ಲಿ ಸೀಟು ಉಳಿಸ್ಕೋಬೇಕು, ನಾನು ಮಂಡ್ಯದಿಂದಾನೇ ನಾನು ನಿಂತ್ಕೋಬೇಕು. ಅದಾಗದೇ ಇದ್ದಾಗ ಮತ್ತೆ ಮಾತಾಡೋಣ. ಎಲೆಕ್ಷನ್ ಅನೌನ್ಸ್ ಆದಮೇಲೆ ಹೌಸ್ನ ಡಿಸಾಲ್ವ್ ಮಾಡ್ತಾರೆ.
Mandya ಕ್ಷೇತ್ರವನ್ನ ಬಿಜೆಪಿ ಉಳಿಸ್ಕೊಳ್ಬೇಕು, ನಾನು ಇಲ್ಲಿಂದಲೇ ಸ್ಪರ್ಧಿಸಬೇಕು ಅಂತ ಡಿಮ್ಯಾಂಡ್ ಇಟ್ಟಿದ್ರು. ಸುಮಲತಾ ಈ ಮಾತನ್ನ ಹೇಳಿದ್ದೆ ತಡ ದಳಪತಿ ದೆಹಲಿ ಫ್ಲೈಟ್ ಹತ್ತಿದ್ರು. ಪುತ್ರನ ಸಮೇತ ಬಿಜೆಪಿ ವರಿಷ್ಠರ ಭೇಟಿಗೆ ತೆರಳಿದ್ದ HD Kumaraswamy ತಾವು ಅಂದುಕೊಂಡಿದ್ದನ್ನ ಸಾಧಿಸಿದ್ದಾರೆ. ಸೀಟು ಹಂಚಿಕೆ ವಿಚಾರದಲ್ಲಿ ಎದ್ದಿರುವ ಎಲ್ಲಾ ಗೊಂದಲಗಳಿಗೂ ಬ್ರೇಕ್ ಇಟ್ಟಿದ್ದಾರೆ. ಸೀಟು ಹಂಚಿಕೆ ವಿಷಯದಲ್ಲಿ ಮೇಲುಗೈ ಸಾಧಿಸಿದ ದಳಪತಿ. Mandya, Hassan, Kolar ಬಹುತೇಕ ಜೆಡಿಎಸ್ ಪಾಲು. ಮಂಡ್ಯದಲ್ಲಿ ಹೋದ್ರೆ ಸುಮಲತಾ ಟೆನ್ಷನ್, Hassan ದಲ್ಲಿ ಪ್ರೀತಂ ಗೌಡ ಅಡ್ಡಿ. ಹೋದಲ್ಲಿ ಬಂದಲ್ಲಿ ಜೆಡಿಎಸ್ ನಾಯಕರಿಗೆ ಚುಚ್ಚು ಮಾತುಗಳನ್ನು ಆಡ್ತಿದ್ರು. ಏನೇ ಆಗ್ಲಿ Mandya, Hassan ಕ್ಷೇತ್ರವನ್ನ ಬಿಜೆಪಿ ಉಳಿಸಿಕೊಳ್ಬೇಕು ಅಂತ ಹೇಳಿದ್ರು. ಆದ್ರೆ ಇದಕ್ಕೆಲ್ಲ ದಳಪತಿ ಪೂರ್ಣ ವಿರಾಮ ಇಟ್ಟಿದ್ದಾರೆ. ನಿನ್ನೆ ದೆಹಲಿ ಪ್ರವಾಸ ಕೈಗೊಂಡಿದ್ದ HD Kumaraswamy ಇವತ್ತು ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ. ಈ ವೇಳೆ ಸೀಟು ಹಂಚಿಕೆ ವಿಚಾರವಾಗಿ ಎದ್ದಿರುವ ಎಲ್ಲಾ ಗೊಂದಲಗಳಿಗೂ ಬ್ರೇಕ್ ಹಾಕಿದ್ದಾರೆ. ತಾವು ಅಂದುಕೊಂಡಂತೆ ದಳಪತಿ ಸಾಧಿಸಿದ್ದಾರೆ. ಇಂದು ಬೆಳಗ್ಗೆ 10:30ಕ್ಕೆ ಅಮಿತ್ ಶಾ ಅವರನ್ನ HD Kumaraswamy ಭೇಟಿಯಾಗಿದ್ರು. ಇದೇ ವೇಳೆ ನಿಖಿಲ್ ಕುಮಾರಸ್ವಾಮಿ ಸಹ ಇದ್ರು. ಭೇಟಿ ವೇಳೆ ಮೈತ್ರಿ ಸೀಟು ಹಂಚಿಕೆ ಗೊಂದಲಕ್ಕೆ ಬಹುತೇಕ ತೆರೆ ಎಳೆದಿದ್ದಾರೆ. ಸಭೆಯಲ್ಲಿ ಮೂರು ಕ್ಷೇತ್ರಗಳು ಅಂದ್ರೆ Mandya, Hassan ಮತ್ತು Kolar ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡುವಂತೆ ಹೇಳಿದ್ದಾರಂತೆ. ಇದಕ್ಕೆ ಅಮಿತ್ ಶಾ ಒಪ್ಪಿಗೆ ಸೂಚಿಸಿದ್ದಾರೆ ಎನ್ನಲಾಗ್ತಿದೆ. ಅಷ್ಟಕ್ಕೂ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯಿತು ಅನ್ನೋದನ್ನ ನೋಡೋದಾದ್ರೆ, ಅಮಿತ್ ಶಾ ಜೊತೆ ಎಚ್ಡಿಕೆ ಸುಮಾರು 20 ನಿಮಿಷಗಳ ಕಾಲ ಚರ್ಚೆ ನಡೆಸಿದ್ದಾರೆ. ಈ ವೇಳೆ ರಾಜಕೀಯ ಸ್ಥಿತಿಗತಿ ಬಗ್ಗೆ ಎಚ್ಡಿಕೆ ಮಾಹಿತಿ ನೀಡಿದ್ದಾರೆ. ಈ ವೇಳೆ Mandya, Hassan, Kolar ಜೆಡಿಎಸ್ಗೆ ಬಿಡಲು ಒಪ್ಪಿಗೆ ಸೂಚಿಸಿದ್ದಾರೆ. ಉಳಿದಂತೆ ತುಮಕೂರು, ಬೆಂಗಳೂರು ಗ್ರಾಮಾಂತರದ ಬಗ್ಗೆ ನಾಯಕರೊಂದಿಗೆ ಚರ್ಚಿಸಿ ನಿರ್ಧರಿಸೋಣ ಅಂತ ಅಮಿತ್ ಶಾ ಹೇಳಿದ್ದಾರೆ ಎನ್ನಲಾಗ್ತಿದೆ. ಹಾಗೆಯೇ Hassan, ಮಂಡ್ಯದಲ್ಲಿ ಬಿಜೆಪಿ ನಾಯಕರು ಅನಗತ್ಯ ಹೇಳಿಕೆ ನೀಡುತ್ತಿದ್ದಾರೆ. ನಾವು ಎನ್ಡಿಎ ಮೈತ್ರಿಕೂಟ ಸೇರಿರೋದು ಕಾಂಗ್ರೆಸ್ ಸೋಲಿಸೋಕೆ, ಆದ್ರೆ ನಿಮ್ಮ ಪಕ್ಷದ ಶಾಸಕರೇ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. Mandya, Hassan ದಲ್ಲಿ ನಿಮ್ಮ ಶಾಸಕರಿದ್ರು ಏನೇನೋ ಮಾತನಾಡ್ತಿದ್ದಾರೆ ಅಂತ ಅಮಿತ್ ಶಾ ಬಳಿ ಕುಮಾರಸ್ವಾಮಿ ದೂರು ನೀಡಿದ್ದಾರೆ. ಇದರ ಬಗ್ಗೆಯೂ ಚರ್ಚಿಸೋಣ ಅಂತ ಅಮಿತ್ ಶಾ ಹೇಳಿ ಕಳಿಸಿದ್ದಾರಂತೆ.
ಒಂದು ವೇಳೆ Mandya ಕ್ಷೇತ್ರ ಜೆಡಿಎಸ್ಗೆ ಬಿಟ್ಟುಕೊಟ್ರೆ ಸಂಸದೆ ಸುಮಲತಾ ಮುಂದಿನ ನಡೆ ಏನು ಎಂಬ ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ. ಯಾಕಂದ್ರೆ ಇಷ್ಟು ದಿನ Mandya ಕ್ಷೇತ್ರವನ್ನ ಬಿಜೆಪಿ ಉಳಿಸಿಕೊಳ್ಳುತ್ತೆ, ಉಳಿಸಿಕೊಳ್ಬೇಕು ಅಂತ ಸುಮಲತಾ ಮನವಿ ಮಾಡ್ತಿದ್ರು. ಹೋದಲ್ಲಿ ಬಂದಲ್ಲಿ ಅದನ್ನೇ ಹೇಳ್ತಿದ್ರು.
ನನ್ನ ನಿಲುವೇನು ಅನ್ನೋದನ್ನು ಅವ್ರಿಗೆ ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ, ಅವ್ರಿಗೂ ಗೊತ್ತಿದೆ. ನಾನು Mandya BJP ಇಲ್ಲಿ ಸೀಟು ಉಳಿಸ್ಕೋಬೇಕು, ನಾನು ಮಂಡ್ಯದಿಂದಾನೇ ನಾನು ನಿಂತ್ಕೋಬೇಕು, ಅಷ್ಟೇ ನಾನು ಹೇಳಿದ್ದು. ನನಗೆ ಪಾಸಿಟಿವ್ ಕಾನ್ಫಿಡೆನ್ಸ್ ಇದೆ, ನಾನು ಹೇಳಿದ್ದೀನಿ BJP ಈ ಸೀಟ್ನ ಉಳಿಸ್ಕೊಳ್ತಾರೆ ಅನ್ನೋ ಕಾನ್ಫಿಡೆನ್ಸಲ್ಲಿ ನಾನಿದ್ದೀನಿ. ಅದಾಗದೇ ಇದ್ದಾಗ ಮತ್ತೆ ಮಾತಾಡೋಣ.
ಹೀಗೆ Mandya ಟಿಕೆಟ್ ಮೇಲೆ ಕಣ್ಣಿಟ್ಟಿದ್ದ ಸುಮಲತಾ ಅಂಬರೀಷ್ಗೆ ಮೊದಲ ಹಂತದಲ್ಲೇ ಹಿನ್ನಡೆಯಾದಂತಿದೆ. ಯಾಕಂದ್ರೆ ಸಕ್ಕರೆ ನಾಡು ಇದೀಗ ದಳಪತಿ ತೆಕ್ಕೆಗೆ ಸೇರಿದೆ. ಅತ್ತ ಬಿಜೆಪಿಯಿಂದಲೇ Mandya ಕ್ಷೇತ್ರದಿಂದ ಕಣಕ್ಕಿಳಿಬೇಕು ಅನ್ನೋ ಆಸೆ ಹೊಂದಿದ್ದ ಸುಮಲತಾಗೆ ಎಚ್ಡಿಕೆ ಅಮಿತ್ ಶಾ ಭೇಟಿ ನಿರಾಸೆ ತರಿಸಿದೆ. ಇಂತಹ ಸಮಯದಲ್ಲಿ Sumalath Ambareesh ಏನ್ ಮಾಡ್ತಾರೆ, ಮುಂದಿನ ನಡೆ ಏನು ಎಂಬ ಕುತೂಹಲ ಮೂಡಿಸಿದೆ. Sunil, political bureau, TV9.